ಪ್ರಕೃತಿಯೊಡನೆ ಹೊಂದಿಕೊಂಡ ಕೃಷಿಯೇ ಶಾಶ್ವತ ಕೃಷಿ. ರಾಸಾಯನಿಕಗಳ ಬಳಕೆಯಿಂದ ಮಣ್ಣಿನ ಜೀವಶಕ್ತಿ ಕುಗ್ಗುತ್ತಿರುವ ಈ ಕಾಲದಲ್ಲಿ ಜೈವಿಕ ಗೊಬ್ಬರಗಳು ಮತ್ತೆ ನೈಸರ್ಗಿಕ ಸಮತೋಲನವನ್ನು ತರಿಸುತ್ತಿವೆ. ಭೂಮಿರಾ ಮಣ್ಣಿನ ಜೀವವನ್ನು ಪುನಃ ಜೀವಂತಗೊಳಿಸುವ ಪರಿಹಾರ. ಇಂದಿನ ಕೃಷಿ ಭೂಮಿ ರಾಸಾಯನಿಕಗಳ ಅತಿಯಾದ ಬಳಕೆ, ಅತಿಕೃಷಿ ಮತ್ತು ನೀರಿನ ದುರುಪಯೋಗದಿಂದ ತನ್ನ ನೈಸರ್ಗಿಕ ಶಕ್ತಿ ಕಳೆದುಕೊಳ್ಳುತ್ತಿದೆ. ಈ ಬದಲಾವಣೆಗೆ ಪರಿಹಾರವಾಗಿ ಭೂಮಿರಾ ಬಂದಿದೆ. ಇದು ಕೇವಲ ಉತ್ಪನ್ನವಲ್ಲ, ಮಣ್ಣಿನ ಜೀವಶಕ್ತಿಯನ್ನು ಪುನಃ ಚೇತನಗೊಳಿಸುವ, ಫಲವತ್ತತೆಯನ್ನು ಹೆಚ್ಚಿಸುವ ಮತ್ತು ಸಮತೋಲನವನ್ನು ಕಾಯ್ದುಕೊಳ್ಳುವ ಸಂಪೂರ್ಣ ಮಣ್ಣಿನ ಪುನರುಜ್ಜೀವನ ಫಾರ್ಮುಲಾ. ಭೂಮಿರಾ ಸಕ್ರಿಯಗೊಳಿಸುತ್ತದೆ ನಿಷ್ಕ್ರಿಯವಾದ ಜೀವಾಣುಗಳನ್ನು, ಬೇರುಗಳ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಮತ್ತು ಪೋಷಕಾಂಶ ಶೋಷಣೆಯನ್ನು ಹೆಚ್ಚಿಸುತ್ತದೆ. ನಿರಂತರ ಬಳಕೆಯಿಂದ ರೈತರು ಉತ್ತಮ ಬೆಳೆ, ಬಲವಾದ ಸಸಿಗಳು ಮತ್ತು ಆರೋಗ್ಯಕರ ಮಣ್ಣನ್ನು ಕಾಣುತ್ತಾರೆ. ಭೂಮಿರಾ ಎಂಬ ಹೆಸರು ಅರ್ಥಪೂರ್ಣ. ಜೈವಿಕ ಆಧಾರಿತ, ಹ್ಯೂಮಸ್ ಸಮೃದ್ಧ, ಸುವಾಸನೆರಹಿತ, ಜೀವಾಣು ಬಲವರ್ಧಕ, ಮಣ್ಣಿನ ಫಲವತ್ತತೆ ಹೆಚ್ಚಿಸುವ, ಜೀವಶಕ್ತಿ ಪುನರುಜ್ಜೀವನಗೊಳಿಸುವ ಮತ್ತು ಸಂಪೂರ್ಣ ನೈಸರ್ಗಿಕ. ಪ್ರತಿ ಕೈಯಲ್ಲಿ ಹಿಡಿಯುವ ಭೂಮಿರಾ ರೈತರ ಸಮೃದ್ಧಿ ಮತ್ತು ಶಾಶ್ವತ ಕೃಷಿಯ ಭರವಸೆ ಹೊತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಅಥವಾ ರಿಟೈಲರ್, ಡಿಸ್ಟ್ರಿಬ್ಯೂಟರ್ ಅಥವಾ ಫ್ರಾಂಚೈಸಿ ಪಾಲುದಾರರಾಗಿ ಸೇರಲು ಸಂಪರ್ಕಿಸಿ ಪ್ಲಸ್ ತೊಂಬತ್ತೊಂದು ಎಪ್ಪತ್ಮೂರು ಮುನ್ನೂರ ಎಂಬತ್ತೆರಡು ಐವತ್ತೇಳು ಎಂಟುನೂರ ನಲವತ್ತು.